ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಆಗ್ತಿರುವಂಥದ್ದು ನಮ್ಗೆ. ನಾನೀಗ ಬಂದು 8 ತಿಂಗಳಾಗಿದೆ. ನಾ ಇದನ್ನು ಪರಿಶೀಲನೆ ಮಾಡ್ತಾ ಇದ್ದೇನೆ.
ತಪ್ಪಾಯ್ತು ಕೊಟ್ಟು ಕೊಡುವಂಗ.
ಮಾಹಿತಿಯಿಂದ, ಅಧಿಕಾರಿಗಳ ತಪ್ಪು ಮಾಹಿತಿಯಿಂದ ಇದಾಗಿದೆ. ನಾವು ಇನ್ನು ಮುಂದೆ ನಾವೀಗ ನಮ್ಮ ಕಾನೂನಿನ ವ್ಯಾಪ್ತಿಯಲ್ಲಿ 18 ಮಂದಿನ ಎಷ್ಟು ಹೇಳಿದ್ರಲ್ಲ, 18 ಅಲ್ಲ, 18 ಮಂದಿದು ಈ ತರ ಶೀಟ್.
ಭಟ್ಕಳ ಮತ್ತೆ ರೂರಲ್ ಮತ್ತೆ ಟೌನ್.
ಭಟ್ಕಳ ಮತ್ತು ಕೆಲವು ರೂರಲ್ ಮತ್ತು ಇಡೀ ಜಿಲ್ಲೆದು ಆ ಥರದ್ದನ್ನು ನಮ್ಮ ಹಿರಿಯರ ಒಂದು ಆದೇಶದ ಮೇರೆಗೆ ನಾವು ಕರೆಸಿ ಮಾತಾಡಿದ್ದೀವಿ. ಕೆಲಸ ನಮ್ಮ ಪೊಲೀಸ್ ಭಾಷೆಯಲ್ಲಿ ನಾವು ಮಾತಾಡಿದ್ದು ಹೌದು, ನಾನು ತಪ್ಪು ಅಂತ ಹೇಳಲ್ಲ. ಅದು ಕೆಲವರಿಗೆ ಬೇರೆ ರೀತಿಯಲ್ಲಿ ನಾವು ಅದನ್ನು ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಅದು ಇಲ್ಲಿ ಯಾವುದೇ ರೀತಿಯಲ್ಲಿ ತಾನು ಆ ಥರ ನಡ್ಕೊಂಡಿಲ್ಲ ಒಂದು. ಮತ್ತೆ ಈ ನಿಮ್ಮ ಇಲ್ಲಿ ತಪ್ಪು ಮಾಹಿತಿ ಅಧಿಕಾರಿಗಳಿಂದ ಹೋಗಿದೆ ಹೇಳುವ ಕಾರಣದಿಂದ ನಾವು ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾರು ಸಾರ್ವಜನಿಕವಾಗಿ ಅಂದ್ರೆ ನಮ್ಮ ಸಂಘಟನೆ ಪರವಾಗಿ ಯಾರು ಹೋರಾಟ ಮಾಡ್ತಾರೆ, ಆ ಥರದ ಕೇಸ್ಗಳನ್ನು ನಮ್ಮ ಇಡೀ ಉತ್ತರ ಕನ್ನಡ ಜಿಲ್ಲೆಯ ಅಧಿಕಾರಿಗಳನ್ನ ಇಟ್ಟುಕೊಂಡು ರಿವ್ಯೂ ಮಾಡಿ ಆ ಥರ ಕೇಸನ್ನು ಕ್ಲೋಸ್ ಮಾಡ್ತಾ ಇರುವಂಥದ್ದು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಯಾವುದೇ ಕಾರಣದಲ್ಲಿ ಇದನ್ನು ನಾವು ಸೌಹಾರ್ದಯುತವಾಗಿ ಮುಗಿಸ್ಕೊಳ್ಬೇಕು. ಯಾವುದೇ ನಾನು ಈ ಜಿಲ್ಲೆ ಶಾಂತಿಯುತವಾಗಿರಬೇಕು ಬಯಸ್ಕೊಂಡು ಬಂದವನು. ನಮಗೆಲ್ಲರೂ ನೀವು ಸಹಕಾರ ಕೊಡಬೇಕು, ನಿಮ್ಮ ಜೊತೆ ನಾ ಇದ್ದೇನೆ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ಅವರು ನಮ್ಮ ಹತ್ರ ಮಾತಾಡಿದ್ದಾರೆ.
ಸರಿ, ಅವ್ನ ಪೆಟ್ಟಿಂದ ಅವನ ಮುಂದಿನ ಜೀವನ ಹೇಗೆ ಮತ್ತೆ?
ಈಗ
ಅವನ ಜೀವನಕ್ಕೆ ಏನಾದ್ರು ಒತ್ತಾಯ ಆಗಿದೆ.
ಅಲ್ಲ, ಪೆಟ್ಟು ತಿಂದಿದ್ದಾನಲ್ಲ, ಅವನ ಜೀವನ ಮುಂದಿನ ಜೀವನ ಹೇಗೆ?
ಕೇಸನ್ನು ತೆಗಿ, ಕೇಸನ್ನು
ಅಲ್ಲ, ಹೆಚ್ಚಾಗಿ ಮಾತಾಡೋಕೆ ಒಂದ್ ತಾಸು ಸರಿ ಕಾಯ್ಬೇಕಿತ್ತೇನು? ಇಲ್ಲೇ ಇಲ್ಲೇ ಮಾತಾಡ್ಬೋದಿತ್ತು.
ಹಂಗಲ್ಲ ಹಂಗಲ್ಲ ಸರ್, ಅದನ್ನ ನಾವು ಅವ್ರ ಅಧಿಕಾರಿಗಳು ಮಾತಾಡುವಾಗ ಲೀಸ್ಟ್ ಅನ್ನು ಇಟ್ಕೊಂಡು ಎಲ್ಲ ಓದಿದ್ರು ಅವ್ರು ಯಾವ್ಯಾವ ಕೇಸ್ ಇದೆ ಅಂತ ಇಡೀ ಜಿಲ್ಲೆ ಇಟ್ಕೊಂಡು ಮಾತಾಡಿದ್ರು, ಇಡೀ ಜಿಲ್ಲೆಯ ಕೇಸ್ ಇಟ್ಕೊಂಡು ಮಾತಾಡಿದ್ರು.
ಮಾತಾಡ್ತಾ
ಹಾಗಾಗಿ ಭಟ್ಕಳದ ಜೊತೆಗೆ ಇಡೀ ಉತ್ತರ ಕನ್ನಡ ಜಿಲ್ಲೆಯ ಜೊತೆಗೆ ತಾನು ಇರ್ತೇನೆ. ನಾನು ಈ ತರ ಯಾವುದೇ ಕೇಸ್ ಆಗಲಿ, ತಾನು ಅಧಿಕಾರಿಗಳು ಯಾರೇ ತಪ್ಪು ಮಾಹಿತಿ ಕೊಟ್ಟರು ನಾನು ಅದನ್ನು ಪರಿಶೀಲನೆ ಮಾಡಿದಂತೂ ಆಕ್ಷನ್ ತಗೊಳ್ಳುವುದಿಲ್ಲ, ಇಷ್ಟು ಭರವಸೆಯನ್ನು ಕೊಟ್ಟಿದ್ದಾರೆ.
ಇಲ್ಲ, ಹಲ್ಲೆ ಮಾಡಿರೋ ಕಾರಣಕ್ಕಾಗಿ.
ಏ, ಮಧ್ಯೆ ಮಧ್ಯೆ ಮಾತಾಡ್ತಾರೆ ಅಲ್ಲಿ.
ಹಾಗಾಗಿ ನಾವು ಇದನ್ನ ನಾವೆಲ್ಲರೂ ಒಂದು ವಿಚಾರಕ್ಕೋಸ್ಕರ ಕೆಲಸ ಮಾಡ್ತಾ ಇರುವಂತ ಕಾರ್ಯಕರ್ತರು ನಾವು ಇದನ್ನ ಇಲ್ಲಿಗೆ ಮುಗಿಸಿಕೊಂಡು ಮುಂದಿನ ದಿನಗಳಲ್ಲಿ ಅವ್ರು ಭರವಸೆ ಕೊಟ್ಟಿದ್ದಾರೆ, ಸಂಘಟನೆಯ ಪರವಾಗಿ ಅಥವಾ ಸಾರ್ವಜನಿಕವಾಗಿ ಧ್ವನಿ ಎತ್ತುವಂತ ಯಾವುದೇ ಕೇಸ್ಗಳನ್ನು ನಾನು ಯಾರ ಮೇಲೂ ಹಾಕುವುದಿಲ್ಲ. ಅವ್ರು ವೈಯಕ್ತಿಕವಾಗಿ ಕೇಸ್ ಮಾಡಿಕೊಂಡು ರೌಡಿ ಶೀಟ್ ಅಥವಾ ಬೇರೆ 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 ಕೇಸ್ ನಾವು ಮಾಡ್ತೇವೆ ಬಿಟ್ಟರೆ ಈ ತರ ಕೇಸ್ಗಳು ನಾವು ಮಾಡುವುದಿಲ್ಲ ಅಂತಂದ್ರೆ ಇಡೀ ಜಿಲ್ಲೆಯಲ್ಲಿ ಎಸ್ಪೆಷಲಿ ಭಟ್ಕಳದಲ್ಲೂ ನಾವು ಅದನ್ನ ಪರಿಶೀಲನೆ ಮಾಡಿ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಮತ್ತೆ ಈಗಾಗಲೇ ಶ್ರೀನಿವಾಸನ್ ಕೇಸ್ ಬಗ್ಗೆ ಪರಿಶೀಲನೆ ಮಾಡ್ತೇನೆ ನಾನು.
ಶ್ರೀನಿವಾಸ್
ಕೇಸ್ ಯಾವ ರೀತಿ ಏನಾಗಿದೆ, ಏನು ಅದಕ್ಕೆ ಸಹಕಾರ ಮಾಡೋ ಕೊಡ್ತೇನೆ. ಮತ್ತೆ ಇಂಥ ಅಹಿತಕರ ಘಟನೆ ಆದಾಗ ಆದ ಬಗ್ಗೆ ಏನ್ ಮಾಡ್ತೀರಿ? ಆದ ಬಗ್ಗೆ ಏನ್ ಮಾಡ್ಲಿಕ್ಕೆ ಆಗ್ತದೆ?
ಇವರು ಪರಿಶೀಲನೆ ಮಾಡಿ
ಆದ ಬಗ್ಗೆ ಏನ್ ಮಾಡ್ತೀರಿ?
ಲಾಸ್ಟ್ ಟೈಮ್ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಪೊಲೀಸ್ ಸಿಬ್ಬಂದಿ ಪುಡಿ ಪುಡಿ ಮಾಡಿದ್ರು. ಏನ್ ಕೇಸ್ ತಗೊಂಡ್ರು? ಎಷ್ಟು ಜನ ಒಳ ಹಾಕಿದ್ರು?
ಯಾಕೆ ತಗೊಂಡು ಯಾಕೆ ಆಕ್ಷನ್ ತಗೊಂಡು?
ಒಂದು ನಿಮಿಷ.
ಅಲ್ಲ, ತಪ್ಪು ಮಾಹಿತಿ ಸಿಕ್ಕಿದ್ರೆ ಹೆಂಗ್ ಕೊಡ್ತವ್ರು? ಪರಿಶೀಲನೆ ಮಾಡಿ ಹೊಡಿಬೇಕಲ್ಲ ನಮ್ಗೆ.
ಮತ್ತು ಒಂದು ನಿಮಿಷ. ಏ ಮಧ್ಯಾಹ್ನ ಮಾತಾಡ್ಬೇಡಪ್ಪ.
ಏ, ನಾವು ಇದನ್ನೇ ಕೇಳ್ತೇ ಬರ್ತೇವ್ರೆ, ಇದನ್ನೇ ಹೇಳ್ತೇವ್ರೆ ಅಷ್ಟೇ ಅಣ್ಣ.
ಯಾರವ ಕೇಳು. ಈಗ ಹಾಗಾದ್ರೆ ಒಂದು ಕೇಸು ಬೀಳುಕಾಗ ಅಕ್ಕಿ ಖರ್ಚಾಕಾಗ ಅಕ್ಕನ ಮಕ್ಕಳು ಬಡಿ ಹೋಗಾಗ ಅಂದ್ರೆ ಆಗೋದಿಲ್ಲ ಇದು.
ಕೇಸ್ ಬೀಳ್ಕಾಗಂತ ಹೇಳಿದಾರೆ ಯಾರು?
ಸಮಾಜಕ್ಕಾಗಿ ಕೇಸ್ ಹಾಕೊಳ್ಳೋದು ಗೌರವ ನಮ್ಗೆ. ನಾವು ವೈಯಕ್ತಿಕ ಯಾವ್ರ ಮನೆಗೆ ರೇಪ್ ಮಾಡಕ್ ಹೋಗಿ ದರೋಡೆ ಮಾಡಕ್ ಹೋಗಿ ಕೇಸ್ ಹಾಕ್ಲಿಲ್ಲ ನಾವು. ಹಾಗಂಡ್ರೆ ನಾವ್ ಯಾರು ಒಂದು ನಿಮಿಷ ತಡೆ ಮಾತಾಡ್ತಾ.
ಮಾತಾಡ್ಲಿ ಅಣ್ಣ,
ಎಷ್ಟೇ ಕೇಸ್ ಹಾಕೊಂಡ್ರು ನಾವು ಸಮಾಜದ ಬಗ್ಗೆ ಹಾಕೊಂಡ್ರೆ ನಮ್ಗೆ ಗೌರವ ಇದೆ.
ನಮ್ಗೆ ಗೌರವ ಗೌರವ ಇದೆ.
ಇವತ್ತು ನಮಗೆ ಗೌರವ ಇದೆ. ಇವತ್ತೊಂದು ಸೆಷನ್ ಕೊಟ್ಟಾಗ ಕೋರ್ಟ್ ಇತ್ತು ನನಗೆ. ಅವ್ರೊಂದು ಮಾತನ್ನು ಹೇಳಿದ್ರು, ನೀವು ಕೇಸ್ ವಾಪಸ್ ತಗೊಳ್ಬೋದಾಯ್ತಲ್ಲ ಅವಾಗೆಲ್ಲ ಅಂತ. ಅವಾಗ ಹೇಳ್ದೆ ಸರ್ಕಾರ ವಾಪಸ್ ತಗೊಂಡು ಈಗ ಜಡ್ಜ್ ವಾಪಸ್ ತಗೊಳ್ಳಿಲ್ಲ ನಮ್ಗಂತ ಹೇಳ್ದೆ ನಾನು. ಯಾಕಂದ್ರೆ ಪರಿಸ್ಥಿತಿ ಹಂಗದೆ. ಹಾಗಾಗಿ ನಾವು ಅದ್ರ ಅರ್ಥ ನಿಮ್ಗೇನೋ ಅಲ್ಲಿ ರಾಜಿಯಾಗಿ ಬಂದಾರಂತ ಅಲ್ಲ. ಒಂದು SP ಅವ್ರು ಏನು ಹೇಳೋದು ಪ್ರಕರಣ ಅಂದ್ರೆ, ಒಂದು ಇಲ್ಲಿಯ ಲೋಕಲ್ ಅಧಿಕಾರಿಗಳದ ಕೆಲವು ತಪ್ಪು ಮಾಹಿತಿ ಆಗದೆ, ಅದು ಯಾರು ಅಂತ ಬೇಡ, ಅದನ್ನ ತನ್ನ ಗಮನಕ್ಕೆ ತಂದ್ರಿ ನೀವು, ಅದನ್ನ ಸರಿಯಾಗಿ ಮಾಡ್ತೀನಿ ನಾನು ಮುಂದೊಂದು ದಿವಸ. ಅಂತ ಪ್ರಕರಣಗಳು ಆಗ್ಲಿಲ್ಲ ಆದಾಗ ನಾನು ನೋಡ್ಕೊಳ್ತೀನಿ. ಇಲ್ಲೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ 900 ಚಿಲ್ಲರಿ ರೌಡಿ ಶೀಟರ್ ಅವ್ರೆ. ಅದ್ರೊಳಗೆ ನಾವೇನ್ ಹೇಳಿದ್ರು, ಜಿಲ್ಲಾಧ್ಯಕ್ಷರು ಏನ್ ಹೇಳಿದ್ರು, ಸಾಮಾಜಿಕ ಹೋರಾಟ ಮಾಡಿದವರು, ದೇಶಕ್ಕಾಗಿ ಹೋರಾಟ ಮಾಡಿ, ದೇಶದ ವಿಚಾರ ಬಂದಾಗ, ಗಡಿ ವಿಚಾರ ಹೋರಾಟ ಬಂದಾಗ, ಮತ್ತೆ ಧರ್ಮದ ವಿಚಾರ ಹೋರಾಟ ಬಂದಾಗ ಅವ್ರಿಗೆ ಆ ಕೇಸ್ನಲ್ಲಿ ನೀವು ಫಿಟ್ ಮಾಡೋಕಿಲ್ಲ ರೌಡಿ ಶೀಟ್ ಅಂತ.
ಅವ್ರನ್ನ ಸಪರೇಟ್ ಮಾಡಬೇಕು,
ಯಾವಾಗ ರೌಡಿ ಶೀಟ್ ಅಂತ ನೀವು ಯಾವಾಗ ಮಾಡ್ತೀರಿ? ನೀವು ವೈಯಕ್ತಿಕವಾಗಿ ದರೋಡೆ, ರೇಪ್ ಮಾಡ್ದವ, ಗುಂಡಾಗಿರಿ ಮಾಡ್ದವ, ಅನೈತಿಕ ಚಟುವಟಿಕೆಗಳನ್ನು ಮಾಡ್ದವ, ಅಥವಾ ಇನ್ಯಾವ್ದಾದ್ರು ಬೇಡದ ಕೆಲಸವನ್ನ ಮಾಡ್ದವ ಅಂತವನ ಬಗ್ಗೆ ನೀವು ರೌಡಿ ಶೀಟ್ ಹಾಕಿ, ನಮ್ದೇನು ಅಭ್ಯಂತರ ಇಲ್ಲ.
ಅದನ್ನ ಬೈಫರಿಕೇಶನ್ ಮಾಡಬೇಕು ಅಂತ ಹೇಳಿದ್ದಾರೆ ಈಗ ಕೇಸನ್ನ
ಈಗ ಅದನ್ನ ಬೈಫರ್ಕೇಶನ್ ಮಾಡ್ತಂತ ಹೇಳಿದ್ದಾರೆ. ಯಾವುದು ಸಮಾಜಕ್ಕಾಗಿ ಹೋರಾಟ ಮಾಡ್ತಾನೆ, ಧರ್ಮಕ್ಕಾಗಿ ಹೋರಾಟ ಮಾಡ್ತಾನೆ, ಗೋ ಹತ್ಯೆ ಸಲುವಾಗಿ ಹೋರಾಟ ಮಾಡ್ತಾನೆ, ದೇಶದ ವಿಚಾರ ಬಗ್ಗೆ, ಯೋಧರ ಬಗ್ಗೆ ಹೋರಾಟ ಮಾಡ್ತಾನೆ, ಅವ್ರ ಮೇಲೆ ಕೇಸ್ ಹಾಕೋದಿಲ್ಲ ಅನ್ನೋದು ಒಂದು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಾವಿಷ್ಟು ನೀವು ನಮ್ಮ ಮೇಲೆ ಹೇಗೆ ಭರವಸೆ ಇಟ್ಟಿದ್ರು, ನಾವು ಅವ್ರ ಮೇಲೆ ಭರವಸೆ ಇಟ್ಟಿದ್ವಿ. ಹಾಗಾಗಿ ನಾವು ಏನು ಮಾಡ್ಬೇಕಾಯ್ತು ನಿಮ್ಮ ಸಲುವಾಗಿ, ನಿನ್ನೆ ಏನು ಮಾಡ್ಬೇಕಾಯ್ತು ನಾವು ಮಾಡಿದ್ದೇವೆ. ನಾನು ರಾತ್ರಿ ಇಡೀ ಇಲ್ಲಿ ಕೂತ್ಕೊಳ್ತಂತ ಹೇಳಿದ್ರು, ಅನಿವಾರ್ಯ ಕಾರಣದಿಂದ ನಮ್ಮ ಹಿರಿಯವರು ಎಲ್ಲ ಕೂತ್ಕೊಳ್ಳೋದು ಬೇಡ, ಬೆಳಿಗ್ಗೆ ಬರ್ತಾರೆ. ಬೆಳಿಗ್ಗೆ ಬಂದಿದ್ದಾರೆ ಅವರು, SP ಅವರು ಅಲ್ಲೆಲ್ಲವನ್ನು ಮುಗಿಸಿ ಬಂದಿದ್ದಾರೆ. ನೀವು ಹೇಳ್ದು SP ಅವ್ರು ಪರನ ಅಂತಲ್ಲ, ಯಾರು ಪರನು ಅಂತಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಿಂದ ನಾವು ನಮ್ಮ ಕಾರ್ಯಕರ್ತರು ನ್ಯಾಯ ಸಿಗ್ಬೇಕಾಯ್ತು. ಆ ಕಾರ್ಯಕರ್ತರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಅವ್ನು ವೈಯಕ್ತಿಕವಾಗಿ ಎಲ್ಲೂ ಕೇಸ್ ಹಾಕೊಳ್ಳಿಲ್ಲ ಶ್ರೀನಿವಾಸ. ಹಾಗಾಗಿ ಆ ಸಮಾಜ, ಇಷ್ಟು ದೊಡ್ಡ ಸಮಾಜ ಅವನು ಒಟ್ಟಿಗೆ ಅವ್ರು ಅನ್ನೋದು ನಾವು ಮನದಟ್ಟು ಮಾಡಿಕೊಟ್ಟಿದ್ದೇವೆ. ಮತ್ತೊಂದು ಕಾರ್ಯಕರ್ತರಿಗೆ ಈ ತರ ಆಗಬಾರ್ದು ಅನ್ನೋದೊಂದು ಸೂಚನೆ ಇದೆ ಅಧಿಕಾರಿಗಳಿಗೆ. ಆ ದೃಷ್ಟಿಯಿಂದ ಶ್ರೀನಿವಾಸ್ ಒಬ್ಬನೇ ಅಲ್ಲ, ಶ್ರೀನಿವಾಸ್ ಒಟ್ಟಿಗೆ ನಾವೆಲ್ಲ ಭಟ್ಕಳದ ಕುಟುಂಬರು ಅವನು ಬೆಂಗಾಲಾಗಿ ನಿಂತಿದ್ದೇವೆ.
ಇಡೀ ಜಿಲ್ಲೆಯಲ್ಲಿ.
ಆ ಬೆಂಗಾಲಾಗಿ ನಿಂತ ನಿಮ್ಮೆಲ್ಲರ ಕಾರ್ಯಕರ್ತರು ಅನಂತ ಅನಂತ ಧನ್ಯವಾದ ಹೇಳಿ ನಾನು ಮುಗಿಸ್ತೇನೆ.